ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. SoniaGandhi ಅವರ ಅಳಿಯ ರಾಬರ್ಟ್ ವಾದ್ರಾ ಮೇಲೆ enforcement directorate supplementary charge sheet ಹಾಕಿದೆ. ಇಷ್ಟು ದಿನದಿಂದ ಈತ ಅಕ್ರಮ ಭೂ ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡಿದ್ದ, ಆದರೆ ಯಾವತ್ತೂ ಜೈಲಿಗೆ ಹೋಗಿರಲಿಲ್ಲ. ಯಾವ UPA ಸರ್ಕಾರ 2004ರಿಂದ 2014ರವರೆಗೂ ಅಸ್ತಿತ್ವದಲ್ಲಿತ್ತೋ ಆ ಸಂದರ್ಭದಲ್ಲಿ ಇನ್ನಿಲ್ಲದ ಹಾಗೆ ಈತ ನಿರಂತರವಾಗಿ ಅಧಿಕಾರವನ್ನು ಬಳಸಿಕೊಂಡು ದುರುಪಯೋಗಪಡಿಸಿಕೊಂಡು ಹರಿಯಾಣ, ರಾಜಸ್ಥಾನ ಎಲ್ಲ ಕಡೆ ರಿಯಲ್ ಎಸ್ಟೇಟ್ ದಂಧೆಯನ್ನು ನಡೆಸ್ತಾ ಇದ್ದ ಮತ್ತು ಬ್ರೋಕರೇಜ್ ಕೆಲಸವನ್ನು ಮಾಡ್ತಾ ಇದ್ದ. ಆದರೆ ಸರಿಯಾದ ಸಾಕ್ಷ್ಯಾಧಾರ ಇಲ್ಲದೇ ಇದ್ದದ್ದರಿಂದ ಈತನನ್ನು ಇಲ್ಲಿಯವರೆಗೂ ಒಳಗೆ ಹಾಕಲಿಕ್ಕೆ ಆಗಿರಲಿಲ್ಲ. ಈಗ ಅಂಥದ್ದೊಂದು ಕಾಲಘಟ್ಟ ಬಂದಿದೆ, ಅಂಥದ್ದೊಂದು ವಿದ್ಯಮಾನ ನಡೆದಿದೆ. ಏನು ಪ್ರಕರಣ? ಈ SanjayBhandari ಅಂತ ಒಬ್ಬ ಆರ್ಮ್ಸ್ ಬ್ರೋಕರ್ ಈತ. ಅಂದರೆ ಭಾರತ ಖರೀದಿ ಮಾಡುವಂಥ ಶಸ್ತ್ರಾಸ್ತ್ರಗಳೇನಿದೆ ಅದನ್ನು ವಿದೇಶದಿಂದ ಆಮದು ಮಾಡಿಕೊಳ್ಳುವಾಗ ಈ ಡೀಲ್ ಕುದುರಿಸುವ ಕೆಲಸ, ಮಿಡ್ಲ್ ಮ್ಯಾನ್ ಕೆಲಸವನ್ನು ಮಾಡ್ತಾ ಇದ್ದ. ಈ SanjayBhandari ಏನು ಮಾಡ್ದ, UPA ಸರ್ಕಾರದ ಅವಧಿಯಲ್ಲಿ ಫ್ರಾನ್ಸ್ನ ರಫೈಲ್ ಜೊತೆ ಏನು ಒಪ್ಪಂದ ಆಗಿತ್ತಲ್ಲ, ಆ ಒಪ್ಪಂದದ 36 ರಫೈಲ್ ಖರೀದಿಯ ಸಂದರ್ಭದಲ್ಲಿ ಆ ಫೈಲ್ಗಳನ್ನು ಕಳುವು ಮಾಡ್ತಾನೆ. ಕಳುವು ಮಾಡಿ ಅದನ್ನು ಯಾರಿಗೆ ಕೊಡ್ತಾನೆ? EuroFighters ಅನ್ನುವಂಥ ಕಾಂಪಿಟೇಟರ್ ಕಂಪನಿಗೆ ಕೊಡ್ತಾನೆ. ಈತ EuroFighters ಕಂಪನಿಯಿಂದ ಒಂದು ಒಪ್ಪಂದ ಮಾಡ್ಕೊಂಡಿರ್ತಾನೆ, ಭಾರತ ಸರ್ಕಾರ ಏನಾದರೂ ಈ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡಿದರೆ ಅದರಲ್ಲಿ ಇಷ್ಟು ದುಡ್ಡು ನನಗೆ ಕೊಡಬೇಕು. ಈ ಫೈಲ್ಗಳು ಕಳುವಾಗತ್ತೆ. ಅದಾದಮೇಲೆ ಸರ್ಕಾರ ರಫೈಲ್ ಡೀಲನ್ನು ಕುದುರಿಸುವುದೇ ಇಲ್ಲ, ಮುಗಿಯೋದೇ ಇಲ್ಲ ವ್ಯವಹಾರ. ಆ ಸಂದರ್ಭದಲ್ಲಿ 2016ರಲ್ಲಿ ಈತನ ಮೇಲೆ ತೆರಿಗೆ ವಂಚನೆಯ ಪ್ರಕಾರ ಬರುತ್ತೆ. ಈ SanjayBhandari ಮೇಲೆ ತೆರಿಗೆ ವಂಚನೆ ಆಗಿದೆ ಅಂತ. ಯಾವಾಗ ತೆರಿಗೆ ವಂಚನೆಯ ಹಗರಣ ಬರುತ್ತೆ, 2004ರಿಂದ 14ರವರೆಗೂ ನಡೆದಂಥ ಸರ್ಕಾರ ಅದವ್ರದ್ದು. 2012ರಿಂದ 2015ರವರೆಗೂ ಈತ ವ್ಯವಹಾರ ಮಾಡ್ತಾ ಇದ್ದ. ಯಾವಾಗ 2014ರಲ್ಲಿ ನರೇಂದ್ರ ಮೋದಿ ಸರ್ಕಾರ ಬರುತ್ತೋ ಅವಾಗ ಯಾವಾಗ ರಫೈಲ್ ಡೀಲನ್ನು ಕುದುರಿಸಲಾಗುತ್ತೋ ಮುಂದೆ ಅದಕ್ಕೆ ಹೊಸ ಕೊಟೇಶನ್ ತೆಗೆದುಕೊಳ್ಳಲಾಗತ್ತೆ, ಗ್ಲೋಬಲ್ ಟೆಂಡರ್ ಕರೆಯಲಾಗತ್ತೆ. ಮುಂದೆ ವಿದ್ಯಮಾನಗಳು ಬದಲಾದಂಥ ಸಂದರ್ಭದಲ್ಲಿ ಯಾವಾಗ ತನಿಖೆ ನಡೆಯುತ್ತೋ ಈ ಕುರಿತಾಗಿ, ಆವಾಗ ಈತ ಇದ್ದಕ್ಕಿದ್ದ ಹಾಗೆ 2016ರಲ್ಲಿ ಪರಾರಿಯಾಗಿ ಬಿಡ್ತಾನೆ. SanjayBhandari ಪರಾರಿಯಾಗಿ ಲಂಡನ್ಗೆ ಹೋಗಿ ಕೂತ್ಕೊಂಡ್ಬಿಡ್ತಾನೆ. ಅಲ್ಲಿ ಎರಡು ಮನೆಗಳನ್ನು ಮಾಡಿರಲಾಗುತ್ತೆ, ಸ್ವಂತ ಮನೆ, ಎರಡು ಬಂಗ್ಲಾಗಳು, ವಿಲ್ಲಾಗಳನ್ನು ಮಾಡಿರಲಾಗುತ್ತೆ. ಯಾವಾಗ ಈ ಪ್ರಕರಣ ಇನ್ಕಮ್ ಟ್ಯಾಕ್ಸಿಗೆ ಬರುತ್ತೋ ಅವರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಇದನ್ನು ರೆಫರ್ ಮಾಡ್ತಾರೆ, ಜಾರಿ ನಿರ್ದೇಶನಾಲಯಕ್ಕೆ. ಯಾರ್ಯಾರಿದ್ದಾರೆ ಈ ಹಗರಣದಲ್ಲಿ ನೋಡು ಅಂದಾಗ ಈತನ ಭಾಮೈದ ಒಬ್ಬ ಇರ್ತಾನೆ, ಆತನ ಹೆಸರು SumitChadha ಅಂತ. SumitChadha ಈ ವ್ಯವಹಾರದಲ್ಲಿ ಜೊತೆಗಿರ್ತಾನೆ. ಸುಮಿತ್ ಚಡ್ಡಾನ ಫೈಲ್ ತೆಗೆದಾಗ ಈತ ಯಾರ್ಯಾರ ಜೊತೆ ವ್ಯವಹಾರ ಮಾಡಿದಾಗ ನೋಡಿದ್ರಾಗ ಅಲ್ಲಿ ಇನ್ನೊಬ್ಬ ವ್ಯಕ್ತಿ ಈಗ ಇನ್ನೊಂದು ಕುಳ ಈತನ ಜೊತೆ ಸೇರ್ಕೊಂಡಿರ್ತದೆ ಮಧ್ಯವರ್ತಿಯಾಗಿ. ಆತ ಕೂಡ ಈ UPA ಸರ್ಕಾರದ ಅವಧಿಯಲ್ಲಿ 2004ರಿಂದ 2014ರ ಮಧ್ಯೆ ನಡೆದಂಥ ಇದರಲ್ಲಿ ಇನ್ನೊಬ್ಬ ಬ್ರೋಕರ್ ಸೇರ್ಕೊಡ್ತಾನೆ. ಆತನ ಹೆಸರು CC Thampi ಅಂತ. ಈ CC Thampi ಏನು ಮಾಡ್ತಾ ಇರ್ತಾನೆ, ದುಬೈ ಮೂಲದಲ್ಲಿ ಈತ ವ್ಯವಹಾರ ಮಾಡ್ತಾ ಇರ್ತಾನೆ. ದುಬೈನಲ್ಲಿ ಕೂತ್ಕೊಂಡು ವ್ಯಾಪಾರವನ್ನು ನಡೆಸ್ತಾರೆ. ಏನು ಮಾಡ್ತಾ ಇರ್ತಾನೆ, ಶಾರ್ಜಾದಿಂದ ಪೆಟ್ರೋಲನ್ನು ಭಾರತಕ್ಕೆ, ಕಚ್ಚಾ ತೈಲವನ್ನು ಭಾರತಕ್ಕೆ ರವಾನೆ ಮಾಡಲಿಕ್ಕೆ, ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ವ್ಯವಹಾರವನ್ನು ಕುದುರಿಸ್ತಾ ಇರ್ತಾನೆ UPA ಸರ್ಕಾರದ ಅವಧಿಯಲ್ಲಿ. ನೋಡಿ, SoniaGandhi ಸರ್ಕಾರದ ಅವಧಿಯಲ್ಲಿ, UPA ಸರ್ಕಾರದ ಅವಧಿಯಲ್ಲಿ, ಕಾಂಗ್ರೆಸ್ ಅವಧಿಯಲ್ಲಿ ಯಾವ ರೀತಿ ಜನ ಲೂಟಿ ಮಾಡ್ತಿದ್ರು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ನಿದರ್ಶನ ಇನ್ನೊಂದು ನಿಮಗೆ ಸಾಧ್ಯವೇ ಇಲ್ಲ. 2009ರಿಂದ 2012ರಲ್ಲಿ ಈತ ಒಂದು ಸ್ಕೈಲೈಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಕಂಪನಿ ಮಾಡ್ಕೊಂಡಿರ್ತಾನೆ. ಆ ಸ್ಕೈಲೈಟ್ ಪ್ರೈವೇಟ್ ಲಿಮಿಟೆಡ್ ಮೂಲಕ ಭಾರತಕ್ಕೆ ಅಲ್ಲಿ ಅರಬ್ಬರಿಂದ ಇದನ್ನು ಖರೀದಿ ಮಾಡುವುದು, ಕಚ್ಚಾ ತೈಲವನ್ನು ಭಾರತಕ್ಕೆ ರವಾನೆ ಮಾಡೋದು. ಈ ಡೀಲ್ ಕುದುರಿಸ್ಕೊಡೋದು ಯಾರು? ನಾಲ್ಕನೇ ವ್ಯಕ್ತಿ ಇಲ್ಲಿ ಸೇರ್ಕೋತಾನೆ. ಆತನ ಹೆಸರು ರಾಬರ್ಟ್ ವಾಡ್ರಾ. ಈ ರಾಬರ್ಟ್ ವಾಡ್ರಾ ಆ ಕಡೆ ಸುಮಿತ್ ಚಡ್ಡಾನ ಫ್ರೆಂಡು. ಅಲ್ಲಿ ರಫೈಲ್ ಹಗರಣ, ರಫೈಲ್ನ ಡೀಲ್ ಆಗಲಾರ್ದ ಹಾಗೆ ನೋಡ್ಕೊಳ್ಳೋದು ಮತ್ತು ಯೂರೋಫೈಟರ್ಸ್ನಿಂದ ಖರೀದಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ ಪ್ರಯತ್ನ ಮಾಡೋದು. ಈ ಕಡೆ ಪೆಟ್ರೋಲ್ ಖರೀದಿ, ಪೆಟ್ರೋಲಿಯಂ ಪ್ರಾಡಕ್ಟ್ಗಳ ಖರೀದಿಗೆ ಇಲ್ಲಿ ಕಮಿಷನನ್ನು ಪಡೆಯೋದು ಇಲ್ಲಿ CC ತಂಪಿಯ ಮೂಲಕ. ಇವರು 4 ಜನ ಸೇರಿ ವ್ಯವಹಾರ ಮಾಡ್ತಾ ಇರ್ತಾರೆ. SanjayBhandari ಮೇಲೆ 2016ರಲ್ಲಿ ಈತ ಪರಾರಿ ಆಗಿಬಿಡ್ತಾನೆ. ಆರ್ಥಿಕ ಅಪರಾಧದ ಮೇಲೆ ಆತನ ಮೇಲೆ ಮೊಕದ್ದಮೆ ದಾಖಲಾಗತ್ತೆ. ರೆಡ್ ಕಾರ್ನರ್ ನೋಟಿಸ್ ಇಶ್ಯೂ ಮಾಡಲಾಗತ್ತೆ. ಆತನನ್ನು ಕೋರ್ಟ್, ಭಾರತದ ಪರವಾಗಿ ಅಲ್ಲಿ ಕೋರ್ಟ್ನಲ್ಲಿ ವಾದ ಮಂಡನೆ ಆಗುತ್ತೆ. ಆತನನ್ನು ಭಾರತಕ್ಕೆ ಕಳಿಸಿಕೊಡಿ ನಮಗೆ, ಈತ ನಮ್ಮ ದೇಶದ ಆರ್ಥಿಕ ಅಪರಾಧಿ ಅಂತ ಹೇಳಲಾಗತ್ತೆ. ಆದರೆ ಕೋರ್ಟಿನಲ್ಲಿ ಮೊಕದ್ದಮೆ ಹಾಗೆ ಮುಂದುವರಿತಾ ಬರುತ್ತೆ. ಇಲ್ಲಿ ಪ್ರಕರಣವನ್ನು ಈ ಕಡೆ CC Thampi ಇದ್ದವನು ಭಾರತದಲ್ಲಿ ವ್ಯವಹಾರವನ್ನು ಕುದುರಿಸಲಿಕ್ಕೆ ಇಲ್ಲಿ ಮತ್ತೆ ಇನ್ನೊಂದು ಕಂಪನಿಯನ್ನು ಮಾಡ್ತಾನೆ, ಸ್ಕೈಲೈಟ್ ಹಾಸ್ಪಿಟಾಲಿಟಿ ಪ್ರೈವೇಟ್ ಲಿಮಿಟೆಡ್ ಅಂತ ಮಾಡಿ ಅದರಲ್ಲಿ ಇವನನ್ನು ಪಾರ್ಟ್ನರ್ ಮಾಡ್ಕೋತಾನೆ, ರಾಬರ್ಟ್ ವಾಡ್ರಾನನ್ನು ಮಾಡಿಕೊಂಡು ಹರಿಯಾಣದ ಫರೀದಾಬಾದು, ರಾಜಸ್ಥಾನದ ಬಿಕಾನೇರು, ಹಸನ್ಪುರ್ ಇಲ್ಲೆಲ್ಲ ಲ್ಯಾಂಡ್ಗಳನ್ನು ಖರೀದಿ ಮಾಡ್ತಾರೆ. 288 ಕೋಟಿ ರೂಪಾಯಿಗಳನ್ನು ಅಷ್ಟು ದುಡ್ಡನ್ನು ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಬಂಡವಾಳವನ್ನು ಹೂಡ್ತಾರೆ. ಖರೀದಿ ಮಾಡಿದ್ದು ಯಾವುದು? ಕೃಷಿ ಭೂಮಿಯನ್ನು 288 ಕೋಟಿ ರೂಪಾಯಿ ಖರ್ಚು ಮಾಡಿ ಖರೀದಿ ಮಾಡ್ತಾರೆ. ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಅದನ್ನು ನಾನ್ ಅಗ್ರಿಕಲ್ಚರಲ್ ಲ್ಯಾಂಡ್ ಆಗಿ ಪರಿವರ್ತನೆ ಮಾಡಿಸುವಂಥ ಕೆಲಸವನ್ನು ಮಾಡ್ತಾರೆ. ನೋಡಿ ಯಾವ್ಯಾವ ಹಗರಣ ಮಾಡಿದ್ದಾರೆ ಇವರು ಅಂತೇಳಿ. ಯಾವಾಗ ಇವರ ಬಗ್ಗೆ ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಸಂಪೂರ್ಣವಾದ ತನಿಖೆ ನಡೆಸುತ್ತೋ ಆವಾಗ ಮಾಹಿತಿ ಹೊರಗೆ ಬರುತ್ತೆ. ರಾಬರ್ಟ್ ವಾಡ್ರಾಗೆ ಲಂಡನ್ನಿನಲ್ಲಿ 2 ನಿವಾಸಗಳಿದ್ದಾವೆ. ಅದಕ್ಕೆ ಇಲ್ಲಿಂದ ದುಡ್ಡನ್ನು ಯಾವ ಈ ತೆರಿಗೆ ವಂಚನೆ ಮಾಡಿದಂಥ ದುಡ್ಡು ಏನಿದೆ ಆ ದುಡ್ಡನ್ನು ಅಲ್ಲಿ ಲಂಡನ್ನಲ್ಲಿ ಮನೆಯ ನವೀಕರಣಕ್ಕಾಗಿ ಬಳಸಿದ್ದಾನೆ ಅನ್ನುವಂಥ ಸಾಕ್ಷ್ಯಾಧಾರಗಳು ದೊರೆತವೆ. ಹಾಗೆ ದೊರೆತ ಸಂದರ್ಭದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನು ಮಾಡುತ್ತೆ, ಈತನ ಮೇಲೆ ಸಪ್ಲಿಮೆಂಟರಿ ಚಾರ್ಜ್ ಶೀಟನ್ನು ಹಾಕಲಾಗತ್ತೆ. ಈಗ ಸಮಸ್ಯೆ ಬಂದಿರುವುದು ಚುನಾವಣೆ 2024ರ ಹತ್ತಿರ ಬಂದಿದೆ. 2016ರಿಂದ ಶುರುವಾಗಿರೋ ಪ್ರಕರಣ ಇದು, ಇವತ್ತಿಂದಲ್ಲ ಇದು. 2014ರಲ್ಲಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದರು. ಇವರು 2014ರವರೆಗೂ ವ್ಯವಹಾರ ಮಾಡ್ಕೊಂಡಿದ್ರು, 2014ರ ಕೊನೆಯವರೆಗೂ. 2016ರಲ್ಲಿ ಆತ ಓಡ್ ಹೋಗ್ತಾನೆ. ಅಲ್ಲಿಂದ ಇಲ್ಲಿವರೆಗೂ ನಿರಂತರವಾಗಿ ಇದರ ಕುರಿತಾಗಿ ತನಿಖೆಯನ್ನು ಮಾಡ್ತಾ ಬಂದಂಥ ಸಂದರ್ಭದಲ್ಲಿ ಈಗ ಈತ ರಾಬರ್ಟ್ ವಾದ್ರಾ ಕೂಡ ಇದರಲ್ಲಿ ಒಬ್ಬ ಆರೋಪಿ ಅನ್ನೋದು ಸಾಬೀತಾಗಿದೆ. ಆದ್ದರಿಂದ ಅವನ ಮೇಲೆ ಚಾರ್ಜ್ ಶೀಟ್ ಹಾಕಲಾಗಿದೆ, ನಾನ್ ಬೇಲೆಬಲ್ ವಾರೆಂಟ್ ಇಶ್ಯೂ ಆಗ್ತಾ ಇದೆ. ಈಗ ಕಾಂಗ್ರೆಸ್ನವ್ರು ಹೇಳ್ತಾರೆ ಇದೊಂದು ಸೇಡಿನ ರಾಜಕಾರಣ. ಯೋಚನೆ ಮಾಡಿ ನೋಡಿ, ಆರ್ಮ್ಸ್ ಡೀಲ್ನಲ್ಲಿ ಬ್ರೋಕರೇಜ್ ತಗೊಳ್ಳೋದು ಅಪರಾಧ ಅಲ್ಲ ಇವರಿಗೆ, ತಗೊಂಡು ದುಡ್ಡನ್ನು ತೆರಿಗೆ ವಂಚನೆ ಮಾಡದೆ ಮಾಡಿರುವುದು ಅಪರಾಧ ಅಲ್ಲ ಇವರಿಗೆ. ಪೆಟ್ರೋಲಿಯಂ ಪ್ರಾಡಕ್ಟ್ ಭಾರತಕ್ಕೆ ನೇರವಾಗಿ ಬರುವುದರ ಮಧ್ಯೆ ಮಧ್ಯವರ್ತಿ ವ್ಯವಹಾರ ಮಾಡಿ ಅಲ್ಲಿ ಕಮಿಷನ್ ಹೊಡೆಯೋದು, ಕಿಕ್ ಬ್ಯಾಕ್ ಪಡೆಯೋದು ಅಪರಾಧ ಅಲ್ಲ. ಯಾವಾಗ ಇವ್ರ ಮೇಲೆ ಕ್ರಮ ಕೈಗೊಳ್ಳುತ್ತೆ ಸರ್ಕಾರ, ಆವಾಗ ಇವ್ರಿಗೆ ಅದು ತಪ್ಪು ಅನಿಸುತ್ತೆ, ಸೇಡಿನ ರಾಜಕಾರಣ ಅನಿಸುತ್ತೆ. ರಾಬರ್ಟ್ ವಾದ್ರಾ ಇಷ್ಟು ದಿವಸ ತಪ್ಪಿಸಿಕೊಂಡದ್ದೇ ಭಾಳ ದೊಡ್ಡದಾದಂಥ ಆಶ್ಚರ್ಯ ನನಗೆ. ಯಾಕಂದರೆ DLFನಂಥ DLF ಹಗರಣದಲ್ಲಿ ಈತ ಬಚಾವಾಗ್ಬಿಡ್ತಾನೆ. ಬ್ಯಾಂಕ್ ಹೇಳುತ್ತೆ ನೆಲಮನೆಯಲ್ಲಿ ನಾವು ಫೈಲ್ಗಳನ್ನು ಇಟ್ಟಿದ್ವಿ, ಮಳೆ ಬಂದದ್ರಿಂದ ಎಲ್ಲ ಕೊಚ್ಕೊಂಡು ಹೋಗಿದ್ದಾವೆ ಅಂತ ಸಾಕ್ಷ್ಯಾಧಾರವನ್ನೇ ನಾಶ ಮಾಡಲಾಗತ್ತೆ. ಇಲ್ಲದೆ ಹೋದರೆ ಯಾವುದೇ ಕಾಲದಲ್ಲಿ ರಾಬರ್ಟ್ ವಾದ್ರಾ ಜೈಲಿನಲ್ಲಿರಬೇಕಾಗಿತ್ತು. ನಮ್ಮ ಕಾನೂನಿನಲ್ಲಿರುವಂಥ ತೊಡಕುಗಳು ಮತ್ತು ನಮ್ಮಲ್ಲಿರುವಂಥ ಭ್ರಷ್ಟ ಅಧಿಕಾರಿಗಳಿಂದಾಗಿ ಬಹಳಷ್ಟು ಸಲ ಇಂಥದ್ದೊಂದು ನ್ಯಾಯೋಚಿತವಾದ ಕೆಲಸ ಆಗಬೇಕಾಗಿದ್ದು ಆಗೋದೇ ಇಲ್ಲ. ನರೇಂದ್ರ ಮೋದಿಯವರು ಸಂಕಲ್ಪ ಮಾಡ್ತಾರೆ, ಆದರೆ ಅದನ್ನ ಕಾರ್ಯಗತಗೊಳಿಸಬೇಕಾಗಿದ್ದು ನಮ್ಮ ವ್ಯವಸ್ಥೆ ತಾನೇ. ನಮ್ಮ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು, ನಮ್ಮ CBI, ನಮ್ಮ ಇನ್ಕಮ್ ಟ್ಯಾಕ್ಸು ದಕ್ಷವಾಗಿ ಕೆಲಸ ಮಾಡಿದಾಗ ಇಂಥವ್ರು ಜೈಲಿಗೆ ಹೋಗ್ಲಿಕ್ಕೆ ಸಾಧ್ಯ. ಈಗ ಚಾರ್ಜ್ ಶೀಟ್ ಹಾಕಲಾಗಿದೆ. ರಾಬರ್ಟ್ ವಾದ್ರಾ ಯಾವತ್ತು ಕಂಬಿ ಎಣಿಸ್ತಾರೆ, ನಾವು ಕಾದು ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯವನ್ನು ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ನಾವು ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.